ಹಾಯ್, ಹಲೋ, ನಮಸ್ಕಾರ, kanasu vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ನಾನು ಹೇಳ್ದಾಗೆ ನನ್ನ ತಮ್ಮನ ಬರ್ಡೇ ಇದೆ, ಸ್ಪೆಷಲ್ ಡೇ ಅಂತ ಹೇಳಿದ್ನಲ್ಲ. ಸೊ ನನ್ನ ತಮ್ಮನ ಬರ್ಡೇ ಇರೋದ್ರಿಂದ ಅಲ್ಲಿ ಸ್ಪೆಷಲ್ ಆಗಿ ಸರ್ಪ್ರೈಸ್ ಆಗಿ ಪಾ ಇದು ಏನು ಡಿನ್ನರ್ ಅರೇಂಜ್ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಿರೋಂಥದ್ದು. ಸೊ ನಾವು ಎಲ್ಲರಿಗಿನ ಮುಂಚೆ ಹೋಗ್ಬೇಕಂತ ಅಂದ್ಕೊಂಡ್ವಿ, ಬಟ್ ಆದರೆ ಈ ಟ್ರಾಫಿಕ್ ಈ ಇದರಲ್ಲಿ ಹೋಗೋಕ್ಕಾಗಿಲ್ಲ. ಸೊ ಅದ್ರ ಜೊತೆಗೆ ಇಲ್ಲಿ ಇನ್ನೂ ಟೈಮ್ ಇತ್ತು, ಅಷ್ಟರಲ್ಲಿ ಯಾವುದೋ ಫೋನು ಬಂತು ನನ್ನ ಹಸ್ಬೆಂಡ್ಗೆ, ಮಾತಾಡ್ತಿದ್ರು. ಅದೆಲ್ಲ ಮಾತಾಡಿ ಮುಗಿಸಾದ್ಮೇಲೆ ಇಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಸೊ ಅದಾದಮೇಲೆ ಹೊರಟ್ವಿ ನೋಡಿ. ತುಂಬಾ ಲೇಟ್ ಆಗೋಯ್ತು. ನಾವಲ್ಲಿ ಸಿಕ್ಸ್ ತರ್ಟಿಗೇನೋ ಬಿಟ್ಟಿದ್ದು, ಇಲ್ಲಿ ಬರೋಷ್ಟರಲ್ಲೇ ಲೇಟೇ ಆಗೋಯ್ತು. ಟ್ರಾಫಿಕ್ಕಿಂದ ಸೆವೆನ್ ತರ್ಟಿ ಆಗೋಯ್ತು. ನೋಡಿದ್ರೆ ಎಲ್ಲ ಆಲ್ಮೋಸ್ಟ್ ಬಂದುಬಿಟ್ಟಿದ್ರು. ಛೇ, ಬೇಜಾರಾಗೋಯ್ತು. ಸರ್ಪ್ರೈಸಾಗಿ ಅರೇಂಜ್ ಮಾಡಿದ್ದಲ್ವ, ಒಂಥರ ಚೆನ್ನಾಗಿರತ್ತೆ, ಹೇಗಿರುತ್ತೆ ರಿಯಾಕ್ಷನ್ ಏನು ಅಂತೆಲ್ಲ ನೋಡೋಣ ಅಂದ್ಕೊಂಡಿದ್ವಿ. ಬಟ್ ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿ ಆಗಿದ್ದೇ ಇನ್ನೊಂದು. ಓಕೆ ಫೈನ್, ಬಟ್ ಆದ್ರೂ ಚೆನ್ನಾಗಿತ್ತು. ಎಲ್ಲರೂ ಬಂದಿದ್ದರು, ಒಂಥರ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನನ್ನ ನಾದಿನಿ ಇದ್ದಾರಲ್ವ, ಅವರ ಅಕ್ಕ ತಂಗಿ ಎಲ್ಲರೂ ಬಂದಿದ್ದರು. ಬಟ್ ನಾವು ಬರ್ತೀವಿ ಅನ್ನೋದು ನನ್ನ ತಮ್ಮಂಗೆ ಗೊತ್ತಿರಲಿಲ್ಲ. ಅವನಿಗೊಂಥರ ನಾವು ಬಂದಿದ್ದೇ ಒಂದು ಸರ್ಪ್ರೈಸ್ ಅಂದ್ಕೊಳ್ತೀನಿ. ನಾವು ಹೋಗಿದ್ದು. ಸೊ ನಾವು ಬರ್ತೀವಿ ಅನ್ನೋದು ಅವನಿಗೆ ಥಿಂಕು ಮಾಡಿರಲ್ಲ. ಸೊ ನಾವು ಹೋಗಿ <laughs> ಸಡನ್ನಾಗಿ ಅಲ್ಲಿ ಇದು ಮಾಡಿದ್ದು ಒಂಥರ ಖುಷಿ ಅನ್ನಿಸ್ತು ಅಂದ್ಕೊಂಡಿದ್ದೀವಿ, ಖುಷಿ ಅನ್ನಿಸ್ತು ಆ್ಯಕ್ಚುಲಿ. ಅವನಿಗೆ ಗಿಫ್ಟ್ ಅಂತ ಹೇಳಿ ಫ್ಲವರ್ ಬೊಕ್ಕೆ ತೊಗೊಂಡೋಗಿದ್ದೆ. ಕೊಟ್ಟು ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಮಾತಾಡಿಕೊಂಡು ಒಂಥರ ಚೆನ್ನಾಗಿ ಅನ್ನಿಸ್ತು, ಸಖತ್ತಾಗಿತ್ತು. ಮತ್ತು ಇನ್ನೊಂದು ಫ್ಯಾಮಿಲಿ ಬರೋಕ್ಕೂ ಇತ್ತು, ಅವ್ರೂ ಪಾಪ ನಮ್ಮ ಏರಿಯಾಯಿಂದನೇ ಬರೋಕ್ಕಿತ್ತಲ್ಲ, ಅವ್ರೂ ಸೇಮ್ ಪ್ರಾಬ್ಲಮ್, ಟ್ರಾಫಿಕ್ ಅದು ಇದು ಅಂದ್ಕೊಂಡು. ಸೊ ಫುಲ್ ವ್ಯೂ ಪಾಯಿಂಟ್ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಚೆನ್ನಾಗಿತ್ತು ಅಂತ ಹೇಳಿ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇವರು new couple, new married. So ಇವರು ಬಂದಿದ್ದರು, ಇದಕ್ಕೆ ಜಾಯ್ನ್ ಆಗಿದ್ದರು. ಎಲ್ರದ್ದು ಫೋಟೋಸ್ ಎಲ್ಲ ಇಲ್ಲಿ ತಗೊಳ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು, ಒಂಥರ ಡಿಫ್ರೆಂಟಾಗೇ ಇತ್ತು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅವತ್ತು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೀತಿತ್ತು. ಸೊ ಆ ಒಂದು ಇದನ್ನು ಅವತ್ತೇನೆ ಅಲ್ಲೇ ನೋಡ್ಕೊತಾ ಎಂಜಾಯ್ ಮಾಡ್ತಾ ಫುಡ್ ತಿಂತಾ ಸಖತ್ ಎಂಜಾಯ್ ಮಾಡ್ಕೊಂಡಿದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಎಲ್ರೂ ಕಪಲ್ ಕಪಲ್ ಫೋಟೋಸ್ ತೊಗೊಳ್ಳೋಣ ಮತ್ತು ಫ್ಯಾಮಿಲಿ ಫೋಟೋಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದೀವಿ. ಸೊ ಒಂಥರ ಚೆನ್ನಾಗಿ ಅನಿಸುತ್ತೆ ವೀಕೆಂಡಲ್ಲಿ ಈ ಥರ ಎಲ್ಲ ಹೋಗೋದು, ಎಂಜಾಯ್ ಮಾಡ್ಕೊಂಡು ಬರೋದು ಎಲ್ಲ. ಫುಲ್ ಇದು ಈ ಥರ ವ್ಯೂ ಇದೆ ನೋಡಿ, ನಂಗೆ ಇಷ್ಟ ಆಯಿತು. ಸೊ ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅವನಿಗೆ ಕೇಕ್ ನೋಡಿ ಈ ಥರ ನಾವು ಸಿಂಪಲಾಗಿ ಆ್ಯಕ್ಚುಲಿ ಮನೇಲೂ ಕಟ್ ಮಾಡಾಗಿತ್ತು. ಅದಾದಮೇಲೆ ಇಲ್ಲಿ ಮಕ್ಕಳೆಲ್ಲ ಇದ್ರಲ್ಲ, ಓಕೆ ಅವ್ರ ಜೊತೆನೂ ಕಟ್ ಮಾಡಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಕೇಕ್ ಆರ್ಡ್ರ್ ಮಾಡ್ಕೊಂಡಿದ್ವಿ. ಅದನ್ನು ಕಟ್ ಮಾಡಿ ಎಲ್ಲ ವಿಶ್ ಮಾಡಿ ಆದಮೇಲೆ ಮೊದಲಿಗೆ ಸ್ಟಾರ್ಟರ್ಸು ಎಲ್ಲ ತೊಗೊಂಡ್ವಿ. ಮತ್ತು ಫುಡ್ ವೆಜ್, ಸೊ ಮಂಡೇ ಆಗಿದ್ದರಿಂದ ಫುಲ್ ವೆಜ್ಜು ವೆಜ್ ತೊಗೊಂಡಿದ್ದೀವಿ.
ಸೊ ಎಲ್ಲ ಊಟ ಎಲ್ಲ ಮುಗಿಸಿ ಹೊರಡ್ಬೇಕಾದ್ರೆ ನಾನು ವಿಡಿಯೋ ಮಾಡಿಕೊಂಡೆ. ಫುಡ್ದೆಲ್ಲ ವಿಡಿಯೋ ಮಾಡ್ಕೊಳ್ಳೋಕೆ ಆಗಿಲ್ಲ, ಯಾಕಂದರೆ ಒಂದೊಂದು ಒಂದೊಂದು ಟೈಮಿಗೆ ಬಂತು. ಸೊ ಹಾಗಾಗಿ ಅದಾ ಹಂಗಾಗಿ ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಎಲ್ರದ್ದು ಒಂದು ಗ್ರೂಪ್ ಫೋಟೋ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ವಿಟೋ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಫೋಟೋನೂ ತೊಗೊಂಡಿದ್ದೀವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you thank you for watching. See in the next vlog. Bye bye.